ಒಂದೇ ದಿನದಲ್ಲಿ ಏನೂ ಆಗೋದಿಲ್ಲ, ಬಟ್ ಒಂದು ದಿನ ಆಗುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಸಾಕಷ್ಟು ಜನ ಯೂಟ್ಯೂಬ್ನ ಆರಂಭ ಮಾಡಬೇಕು ಮತ್ತು ಯೂಟ್ಯೂಬಿಂದ ಒಂದಷ್ಟು ದುಡ್ಡನ್ನ ಅರ್ನ್ ಮಾಡಬೇಕು ಅಥವಾ ಯೂಟ್ಯೂಬಲ್ಲಿ ಒಂದಷ್ಟು ಹೆಸರನ್ನ ಮಾಡಬೇಕು ಅಂತ ಸುಮಾರು ಜನ ಪ್ರಯತ್ನ ಪಡ್ತಾರೆ. ಆದರೆ ಪ್ರಯತ್ನ ಪಟ್ಟಂತಹ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಎಲ್ರಿಗೂ ಸಹ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಸಕ್ಸಸ್ ಯಾಕೆ ಸಿಗೋಲ್ಲ? ನಾವು ಮಾಡ್ತಕ್ಕಂಥ ಕೆಲವೊಂದು ಮಿಸ್ಟೇಕ್ಸ್ ಇಂದ ನಮಗೆ ಯಶಸ್ಸು ಅನ್ನೋದು ಯೂಟ್ಯೂಬ್ನಿಂದ ಸಿಗಲ್ಲ. ಹಾಗಾದ್ರೆ ಆ ಒಂದು ಸಕ್ಸಸ್ ಅನ್ನ ಸಾಧಿಸಬೇಕಾದ್ರೆ ನಾವು ಯಾವ ರೀತಿ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಮತ್ತೆ ಒಂದಷ್ಟು ಟಿಪ್ಸ್ ಬಗ್ಗೆ ಹೇಳೋದಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಟಿಪ್ಸ್ ಬಗ್ಗೆ ನಾನು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ವಿಡಿಯೋ ಆರಂಭದಲ್ಲಿ ಹೇಳ್ತಾ ಇದ್ದೀನಿ, ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ಸೊ ಮಿಸ್ ಮಾಡದೆ ಕೊನೆ ತನಕ ನೋಡಿದ್ರೆ ಒಂದಷ್ಟು ಟಿಪ್ಸ್ ಅನ್ನ ನಿಮ್ಗೆ ಕೊಡ್ತೇನೆ. ಇದರಿಂದ ಇನ್ನೊಂದಷ್ಟು ನಿಮ್ಮ ಚಾನಲ್ನ ಅಪ್ಗ್ರೇಡ್ ಮಾಡಿಕೊಂಡು ಇನ್ನೊಂದಷ್ಟು ಸಬ್ಸ್ಕ್ರೈಬರ್ಸ್ ಅಥವಾ ರೀಚನ್ನು ನೀವು ಗಳಿಸ್ಕೊಳ್ಬೋದಾಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಜನ ಏನು ಮಾಡ್ತಾರೆ, ಯೂಟ್ಯೂಬನ್ನು ಆರಂಭ ಮಾಡ್ತಾರೆ. ಯೂಟ್ಯೂಬನ್ನು ಆರಂಭ ಮಾಡಿ ಒಂದು ವರ್ಷ ಎರಡು ವರ್ಷ ಸಾಕಷ್ಟು ಜನ ಆರಂಭ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅದರಲ್ಲಿ ಕೆಲವರು ಏನು ಮಾಡ್ತಾರೆ ಅಂದ್ರೆ, ಎಲ್ಲರೂ ಅಂತಲ್ಲ, ಕೆಲವರು ಏನು ಮಾಡ್ತಾರೆ ಅಂದ್ರೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾರೆ ಒಂದು ವಾರ ಒಂದು ತಿಂಗಳ ಕಾಲ. ನೆಕ್ಸ್ಟ್ ಏನು ಮಾಡ್ತಾರೆ, ಆಟೋಮೆಟಿಕ್ಲಿ ವ್ಯೂಸ್ ತುಂಬಾ ಡೌನ್ ಆಗ್ಬಿಡುತ್ತೆ. ಆಮೇಲೆ ಮತ್ತೆ ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ಟಾಪ್ ಮಾಡ್ಬಿಡ್ತಾರೆ. ಮತ್ತೆ ಮನ್ಸಿಗೆ ಏನು ಬರುತ್ತೋ ಗೊತ್ತಿಲ್ಲ, ಮತ್ತೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಮಾಡೋದ್ರಿಂದ ನಿಮಗೆ ರೀಚು ಎಂಗೇಜ್ಮೆಂಟ್ ಇರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಸೊ ಸಿಗೋದಿಲ್ಲ. ಕನ್ಸಿಸ್ಟೆನ್ಸಿಯಾಗಿ ನಾವು ಕೆಲಸ ಮಾಡಿದಾಗ ಮಾತ್ರ ನಮಗಲ್ಲಿ ಸಕ್ಸಸ್ ಅನ್ನೋದು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಇವತ್ತು ಅಬ್ಸರ್ವ್ ಮಾಡ್ಬೋದು, ಕೆಲವ್ರು ಏನು ಮಾಡ್ತಾರೆ, ನಾನು ಇವತ್ತು ಯೂಟ್ಯೂಬ್ ಚಾನಲ್ ಆರಂಭ ಮಾಡಿದ್ದೀನಿ ಅಂದರೆ ನನಗೆ ನೆಕ್ಸ್ಟ್ ಮಂತ್ ನನಗೆ ಪೇಮೆಂಟ್ ಬಂದ್ಬಿಡ್ಬೇಕು, ಲಕ್ಷ ಲಕ್ಷ ಬಂದ್ಬಿಡ್ಬೇಕು ಅಂತ ನಾವು ಥಿಂಕ್ ಮಾಡ್ತೀವಿ. ಬಟ್ ಆ ರೀತಿ ಥಿಂಕ್ ಮಾಡೋದು ತುಂಬ ತಪ್ಪಾಗುತ್ತೆ. ಯಾಕೆಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸೇ ಇರ್ಬೋದು ಅಥವಾ ಸಿಕ್ಕಾಪಟ್ಟೆ ಫಾಲೋವರ್ಸನ್ನು ಹೊಂದಿರತಕ್ಕಂಥವ್ರು ಇರ್ಬೋದು, ಅದು ಒಂದು ದಿನದಲ್ಲಿ ಸಕ್ಸಸ್ ಸಿಕ್ಕಿರ್ತಕ್ಕಂಥದ್ದು ಅಲ್ಲ, ಅವರ ಸುಮಾರು ವರ್ಷಗಳ ಒಂದು ಹಾರ್ಡ್ ವರ್ಕ್ನಿಂದ ಅವರಿಗೆ ಆ ಒಂದು ಸಕ್ಸಸ್ಸು ಸಿಕ್ಕಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಒಂದೇ ದಿನದಲ್ಲಿ ಏನೂ ಆಗೋದಿಲ್ಲ, ಬಟ್ ಒಂದು ದಿನ ಆಗುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಬೇಕು, ಹಾರ್ಡ್ ವರ್ಕಿಂದ ಕೆಲಸ ಮಾಡಬೇಕು, ಮತ್ತು ಸ್ಮಾರ್ಟ್ ವರ್ಕು ಸಹ ಇಲ್ಲಿ ಉಪಯೋಗಕ್ಕೆ ಬರುತ್ತೆ. ಸೊ ಬನ್ನಿ ಆಗಿದ್ರೆ ಇವತ್ತಿನ ಈ ಒಂದು ಟಿಪ್ಸ್ ಬಗ್ಗೆ ನಾವು ಹೇಳೋದ ಹೇಳೋದಾದ್ರೆ, ಈಗಾಗಲೇ ನೀವೇನಾದ್ರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ರ ಅಂದ್ರೆ ನೀವು ಫಸ್ಟ್ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಾನು ಯಾಕೆ ಯೂಟ್ಯೂಬ್ನ ಆರಂಭ ಮಾಡ್ತಾ ಇದ್ದೀನಿ ಅಂತ. ಈ ಒಂದು ಪ್ರಶ್ನೆಗೆ ನಿಮ್ಮಲ್ಲಿ ಉತ್ತರ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಅನ್ನ ಕಾಣೋದಕ್ಕೆ ಆಗೋದಿಲ್ಲ. ಓಕೆ, ಯೂಟ್ಯೂಬ್ನ ಆರಂಭ ಮಾಡಿದ್ದೀರಾ, ಕೆಲವೊಂದು ದಿನಗಳ ಕಾಲ ವಿಡಿಯೋಸ್ನ ಅಪ್ಲೋಡ್ ಮಾಡ್ಕೋತಾ ಬಂದಿದ್ದೀರಾ, ವ್ಯೂಸ್ ಕಡಿಮೆ ಆಯಿತು, ಸಬ್ಸ್ಕ್ರೈಬರ್ಸು ಅಷ್ಟೇ ಇದೆ, ಏರಿಕೆ ಆಗ್ತಾ ಇಲ್ಲ, ಗ್ರೋತ್ ಆಗ್ತಾ ಇಲ್ಲ, ಏನ್ ಮಾಡ್ತೀರಾ? ಸ್ಟಾಪ್ ಸ್ಟಾಪ್ ಮಾಡ್ಬಿಡ್ತೀರಾ. ಇದು ಸುಮಾರು ಜನ ಮಾಡ್ತಾ ಇರ್ತಕ್ಕಂಥದ್ದು. ದಯವಿಟ್ಟು ಯಾರು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ದಿನ ಆ ಒಂದು ಪ್ರಯತ್ನಕ್ಕೆ ಪ್ರತಿಫಲ ಅನ್ನೋದು ಸಿಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಆರು ತಿಂಗಳು, ವರ್ಷ, ಎರಡು ವರ್ಷ ಪ್ರಯತ್ನ ಪಡ್ತಾರೆ. ನನ್ನ ಯೂಟ್ಯೂಬ್ ಚಾನಲ್ ಅಷ್ಟೇ, ಮಾನಿಟೈಸ್ ಆಗೋದಕ್ಕೆ ಒಂದೂವರೆ ವರ್ಷಗಳ ಕಾಲ ಒಂದು ಪ್ರಯತ್ನವನ್ನು ನಾನು ಮಾಡಿರ್ತಕ್ಕಂಥದ್ದು. ಒಂದು ವರ್ಷಗಳ ನಂತರ ನನಗೆ ಮಾನಿಟೈಸೇಷನ್ಗೆ ಒಂದು ಸಕ್ಸಸ್ ಅನ್ನೋದು ಸಿಕ್ಕಿದ್ದು.
ಸೊ ಒಂದು ದಿನದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಅಲ್ಲ, ಪ್ರಯತ್ನ ಅನ್ನೋದು ಇರಬೇಕಾಗುತ್ತೆ. ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿ. ಒಂದು ದಿನಕ್ಕೆ ಎಷ್ಟು ವಿಡಿಯೋ ಹಾಕಬೇಕು, ಆಗಿಲ್ಲ ಎರಡು ದಿನಕ್ಕೆ ಅಥವಾ ವೀಕ್ಲಿ, ಮಂತ್ಲಿ ಎಷ್ಟು ಹಾಕಬೇಕು ವೀಡಿಯೋಸ್ನ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿದರೆ ಓಕೆ, ಇಲ್ಲ ಅಂದರೆ ಹೊಸದಾಗಿ ನಿಮ್ಮ ಜಿಮೇಲ್ ಅಕೌಂಟ್ನ ಆನ್ ಮಾಡಿಕೊಂಡು, ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರ ಜಿಮೇಲ್ I D ಇರುತ್ತೆ, ಅದರಲ್ಲಿ ನೀವು ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬಲ್ಲಿ ನೀವು ನಿಮ್ಮ ಅಕೌಂಟನ್ನು ಆರಂಭ ಮಾಡಬೇಕಾಗುತ್ತೆ. ಅದಾದ ನಂತರ ಫಸ್ಟ್ ಪ್ರೊಸೀಜರು, ನೀವು ವೀಡಿಯೋಸ್ ಮಾಡ್ತೀರಾ ಅಥವಾ ಶಾರ್ಟ್ಸ್ ಮಾಡ್ತೀರಾ ಫಸ್ಟ್ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಶಾರ್ಟ್ಸ್ ಏನಾಗುತ್ತೆ ಅಂದರೆ ಬೇಗ ರೀಚ್ ಆಗುತ್ತೆ, ಹೆಚ್ಚಿನ ಜನರನ್ನ ತಲುಪುತ್ತೆ. ಮತ್ತು ವೀಡಿಯೋಸು ಒಂದು ವಾಚ್ ಅವರ್ಸ್ಗೆ ಮತ್ತು ಇನ್ನೊಂದು ರೆವಿನ್ಯೂಗೆ ವೀಡಿಯೋಸ್ನ ತುಂಬ ಜನ ನೋಡ್ತಾರೆ. ಅದ್ರ ಜೊತೆಗೆ ರೆವಿನ್ಯೂ ಜಾಸ್ತಿ ಬರಬೇಕಾದ್ರೆ, ವಾಚ್ ಅವರ್ ಜಾಸ್ತಿ ಬರಬೇಕಾದ್ರೆ ವೀಡಿಯೋಸ್ ಕಡೆ ಫೋಕಸ್ ಮಾಡಿ. ನೀವು ಎರಡನ್ನೂ ಮಾಡ್ತೀರಾ ಅನ್ನೋದು ತೊಂದರೆ ಇಲ್ಲ, ಬಟ್ ಒಂದಂತೂ ಕನ್ಸಿಸ್ಟೆನ್ಸಿ ಕೆಲಸ ನೀವು ಮಾಡಲೇಬೇಕಾಗುತ್ತೆ. ಮತ್ತೆ ಇಂಟ್ರಡಕ್ಷನ್ ವಿಡಿಯೋ ನೀವು ಕೊಡಬೇಕಾಗುತ್ತೆ. ನಾನು ಯಾವ ಒಂದು ಕಂಟೆಂಟ್ ಮೇಲೆ ವಿಡಿಯೋಸ್ನ ಮಾಡ್ತಾ ಇದ್ದೀನಿ, ನಾನು ಯಾಕೆ ವಿಡಿಯೋಸ್ ಮಾಡ್ತಾ ಇದ್ದೀನಿ, ಮತ್ತೆ ಜನ ಅಂದರೆ ನೀವುಗಳು ಯಾಕೆ ನನ್ನ ಚಾನಲ್ನ ನೋಡಬೇಕು, ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕು ಅನ್ನೋದನ್ನ ಒಂದು ಇಂಟ್ರಡಕ್ಷನ್ ವಿಡಿಯೋನ ನೀವು ಕೊಡಬೇಕಾಗುತ್ತೆ. ಅದನ್ನು ನೀವು ಶಾರ್ಟ್ಸ್ಗಾದ್ರೂ ಹಾಕೊಳ್ಳಿ, ಅಥವಾ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಶಾರ್ಟ್ಸಲ್ಲೇ ಹಾಕೊಂತಾರೆ, ಯಾಕಂದ್ರೆ ಬೇಗ ಹೆಚ್ಚಿನ ಜನರನ್ನ ಅದು ತಲುಪೋದ್ರಿಂದ ಶಾರ್ಟ್ಸ್ಗೆ ಹಾಕೊಳ್ತಾರೆ. ಇಂಟ್ರಡಕ್ಷನ್ ವಿಡಿಯೋನ ಮಾಡ್ಕೊಳ್ಳಿ. ಅದಾದ ನಂತರ ಕಂಟೆಂಟನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಒಳ್ಳೆ ಕಂಟೆಂಟ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಕುಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ, ಕುಕಿಂಗಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಚಾನಲ್ಸ್ ಇದಾವೆ, ಆದರೂ ನಿಮಗೆ ಕುಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಕುಕಿಂಗಲ್ಲಿ ನಾನೇನಾದರೂ ಡಿಫ್ರೆಂಟ್ ಮಾಡಬಲ್ಲೆ ಅನ್ನೋ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನೀವು ಆಯ್ಕೆ ಮಾಡ್ಕೊಳ್ಬೋದು. ಅಥವಾ ಮಿಕ್ಸರ್ ಮಾಡೋದು ಮಿಕ್ಸರ್ ಮಾಡಿದ್ರೆ ಏನಾಗುತ್ತಂದ್ರೆ ಕನ್ಸಿಸ್ಟೆನ್ಸಿಯಾಗಿ ನೀವು ವೀಡಿಯೋಸ್ ಅಪ್ಲೋಡ್ ಮಾಡೋದು ಸಹ ಅಲ್ಲೊಂದಷ್ಟು ಸಬ್ಸ್ಕ್ರೈಬರ್ಸು ಇಳಿಮುಖ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಒಂದು ಕಡೆ ಫೋಕಸ್ ಮಾಡಬೇಡಿ, ಒಂದು ಹಂತದಲ್ಲಿ ಹೋದಾಗ ಮಾತ್ರ ನಿಮ್ಗೆ ಯಶಸ್ಸು ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಾದ ನಂತರ ನೆಕ್ಸ್ಟು ನೀವು ವೀಡಿಯೋಸ್ನ ಮಾಡೋದಕ್ಕೆ ಶುರು ಮಾಡಿದ್ರೆ, ವಿಡಿಯೋ ಮಾಡ್ಕೊಂಡಿದ್ರೆ ನಿಮ್ಮ ಮೊಬೈಲಲ್ಲೇ ಆರಂಭದಲ್ಲಿ ಬಂಡವಾಳ ಹಾಕೋದಕ್ಕೆ ಹೋಗ್ಬೇಡಿ, ನಿಮ್ಮ ಮೊಬೈಲಲ್ಲೇ ಬಂಡವಾಳ ಹಾಕಿ. ನಿಮ್ಮ ಟ್ಯಾಲೆಂಟ್ ನಿಮ್ಮ ಬಂಡವಾಳ, ಓಕೆನಾ? ಆದಷ್ಟು ಖರ್ಚನ್ನು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮೊಬೈಲಲ್ಲಿ ವಿಡಿಯೋನ ಶೂಟ್ ಮಾಡ್ಕೊಳ್ಳಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀಟಾಗಿ ವಿಡಿಯೋನ, ವಾಯ್ಸ್ ಎಲ್ಲ ಕ್ಲಿಯರ್ ಬರೋ ಥರ ವಿಡಿಯೋನ ಶೂಟ್ ಮಾಡ್ಕೊಳ್ಳಿ. ಅದನ್ನು ಎಡಿಟಿಂಗ್ ಮಾಡೋದಕ್ಕೆ ಫ್ರೀ ಆಗಿರ್ತಕ್ಕಂಥ ಆ್ಯಪ್ಸ್ ಇದ್ದಾವೆ, ಇನ್ಶಾಟ್ ಇರ್ಬೋದು, ಕೈನ್ ಮಾಸ್ಟರ್, ಈ ರೀತಿಯ ಒಂದು ಆ್ಯಪ್ಸ್ ಇದ್ದಾವೆ ಫ್ರೀಯಾಗಿ, ಅದಕ್ಕೆ ಕಾಸು ಕೊಡೋಂಥ ಅವಶ್ಯಕತೆ ಇಲ್ಲ. ಆರಂಭದಲ್ಲಿ ನಾನು ಅದರಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈ ವಿಡಿಯೋ ಎಡಿಟಿಂಗ್ ಮಾಡೋದು ಸಹ ನೀವು ನೋಡ್ತಾ ಇರ್ತಕ್ಕಂಥ ವಿಡಿಯೋನು ಅಷ್ಟೇ ಇನ್ಶಾರ್ಟಲ್ಲೇ ಮಾಡಿರ್ತಕ್ಕಂಥದ್ದು. ನಿಮಗೆ ಕೈನ್ ಮಾಸ್ಟರ್ ಬೇಕು, ಇನ್ನೂ ಕೆಲವೊಂದು ಇದ್ದಾವೆ, ಒಂದು ಫ್ರೀ ಆ್ಯಪ್ಸ್ ಮುಖಾಂತರ ನೀವು ವಿಡಿಯೋ ಎಡಿಟಿಂಗ್ನ ಮಾಡ್ಕೊಳ್ಬೋದು. ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ತುಂಬ ಸುಮಾರು ಜನ ಕನ್ನಡದಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ಭಾಳ ಸುಲಭವಾಗಿ ವಿಡಿಯೋ ಎಡಿಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮ್ಮ ಮೊಬೈಲಲ್ಲೇ ವಿಡಿಯೋ ಎಡಿಟಿಂಗನ್ನು ಆದಷ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀಟಾಗಿ ಮಾಡಿ. ಅದಾದ ನಂತರ ನಿಮಗೆ ಆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಮುಂಚೆ ಏನೇನೆಲ್ಲ ಒಂದು ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲ ಅಂದರೆ ನೀವು ಮಾಡ್ತಕ್ಕಂಥ ವಿಡಿಯೋಗೆ ಹತ್ತು ಇಪ್ಪತ್ತು ವ್ಯೂಸ್ ಬಂದು ಸ್ಟಾಪ್ ಆಗಿಬಿಡುತ್ತೆ. ಓಕೆ, ಏನೇನೆಲ್ಲ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಬೇಕು? ಫಸ್ಟ್ ನೀವು ವಿಡಿಯೋ ನೋಡೋದಕ್ಕೂ ಮುಂಚೆ ಜನ ಏನು ಮಾಡ್ತಾರೆ, ತಮ್ನೆಲ್ಲ ನೋಡ್ತಾರೆ. ತಮ್ನೇಲ್ ಅಟ್ರಾಕ್ಟಿವ್ ಆಗಿದ್ದಾಗ ಮಾತ್ರ ವಿಡಿಯೋ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ನಾವು ಸಾಮಾನ್ಯವಾಗಿ ಅಷ್ಟೇ ಅಲ್ವಾ, ತಮ್ನೇಲ್ ನೋಡಿದ ತಕ್ಷಣ ಏನೋ ಒಂದು ಕ್ಯೂರಿಯಾಸಿಟಿ ಬಂದರೆ ಆ ಒಂದು ತಮ್ನೇಲ್ ಮೇಲೆ ಕ್ಲಿಕ್ ಮಾಡ್ತೀವಿ, ವಿಡಿಯೋ ಒಳಗಡೆ ಹೋಗ್ತೀವಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋನ ನಾವು ನೋಡ್ತೀವಿ.
ತಮ್ನೇಲ್ ಚೆನ್ನಾಗಿಲ್ಲ ಅಂದಾಗ ನೀವು ವಿಡಿಯೋ ಒಳಗಡೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಕೊಟ್ಟಿರ್ತೀರಾ, ಬಟ್ ತಮ್ನೇಲ್ ಚೆನ್ನಾಗಿಲ್ಲ ಅಂದಾಗ ಏನಾಗುತ್ತೆ, ವಿಡಿಯೋನ ನೋಡೋದಿಲ್ಲ. ಸೊ ಫಸ್ಟ್ ತಮ್ನೇಲ್ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ತಮ್ನೇಲ್ಗೆ ಪಿಕ್ಸಾರ್ಟ್ ಇರ್ಬೋದು, ಕೆಲವೊಂದು ಆ್ಯಪ್ಸ್ ಇದ್ದಾವೆ, ಅದರಲ್ಲೂ ಸಹ ಫ್ರೀಯಾಗಿ ಅಪ್ಲೋಡ್ ಮಾಡ್ಕೊಳ್ಳೋ ಕಾನ್ವಾ ಇರ್ಬೋದು. ಸೊ ಸುಮಾರು ಒಂದು ಆ್ಯಪ್ಸ್ ಇದ್ದಾವೆ, ಫ್ರೀಯಾಗಿ ಸಿಗುತ್ತೆ ನಿಮಗೆ. ಎಡಿಟಿಂಗ್ ಮಾಡೋದಕ್ಕೆ ನೀವು ಸ್ವಲ್ಪ ಟೈಮ್ ಕೊಟ್ಟು ಸ್ಕಿಲ್ಸ್ನ ನೀವು ಸ್ವಲ್ಪ ಯೂಸ್ ಮಾಡ್ಕೊಳ್ಬೇಕಷ್ಟೇ. ನಿಮ್ಮ ಟ್ಯಾಲೆಂಟ್ನ ಅದರಲ್ಲಿ ಯೂಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ಸನ್ನು ಕಾಣ್ಬೋದು. ಅದರಲ್ಲೇನು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಬಜೆಟನ್ನು ಕಡಿಮೆ ಮಾಡಿ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಬಜೆಟನ್ನು ಕಡಿಮೆ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡಿ. ಅದಾದ ನಂತರ ಎಡಿಟಿಂಗ್ಗೆ ಫ್ರೀ ಸಾಫ್ಟ್ವೇರ್ ಇದ್ದಾವೆ, ಅದನ್ನು ನೀವು ಫ್ರೀಯಾಗಿ ಎಡಿಟಿಂಗ್ ಮಾಡ್ಕೊಳ್ಬೋದು. ನೆಕ್ಸ್ಟು ಆ ತಮ್ನೇಲ್ ಆಯ್ತಲ್ವಾ, ತಮ್ನೇಲ್ ಓಪನ್ ಮಾಡಿದ ತಕ್ಷಣ ಸ್ಟಾರ್ಟಿಂಗ್ ಒಂದು ನಿಮಿಷದ ಕಾಲ, ಫಾರ್ ಎಕ್ಸಾಂಪಲ್ ನೀವು ಒಂದು ಎಂಟರಿಂದ ಹತ್ತು ನಿಮಿಷದ ವಿಡಿಯೋ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಆ ಒಂದು ನಿಮಿಷದ ಕಾಲ ಜನರಿಗೆ ಕ್ಯೂರಿಯಾಸಿಟಿ ಬರೋ ರೀತಿ ಇರಬೇಕಾಗುತ್ತೆ ವಿಡಿಯೋ. ನೀವು ಎಷ್ಟು ವಿಡಿಯೋ ಒಳಗಡೆ ಏನೇನೆಲ್ಲ ಅಂಶಗಳನ್ನ ಇಟ್ಕೊಂಡಿದ್ದೀರಾ ಆ ಒಂದು ಅಂಶಗಳಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ನ, ಯಾವುದಾದ್ರೂ ಮೇನ್ ಮೇನ್ ಪಾಯಿಂಟ್ಸ್ನ ಸ್ಟಾರ್ಟಿಂಗ್ ಒಂದು ಮೂವತ್ತು ಸೆಕೆಂಡು ಅಥವಾ ನಲ್ವತ್ತು ಸೆಕೆಂಡ್ ಅಥವಾ ಒಂದು ನಿಮಿಷದ ಒಳಗಡೆ ಕ್ಲಿಕ್ ಮಾಡಿ ಶಾರ್ಟ್ಸ್ ಥರ ಹಾಕ್ಬೇಕಾಗುತ್ತೆ. ಅದಾದ ನಂತರ ವಿಡಿಯೋ ಹೇಳ್ಕೊಂಡು ಹೋದ್ರೆ ಸೊ ಏನು ವಿಚಾರ ಒಂದು ಜನರಿಗೆ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಆಗ ಕಂಪ್ಲೀಟ್ ವಿಡಿಯೋ ಅಟ್ಲೀಸ್ಟ್ ಒಂದು ಐದು ನಿಮಿಷದ ಹತ್ತು ನಿಮಿಷದ ವಿಡಿಯೋ ಅಂದರೆ ಒಂದು ಐದು ನಿಮಿಷ ಆದ್ರೂ ನೋಡೇ ನೋಡ್ತಾರೆ, ವಾಚ್ ಅವರ್ಸ್ ನಿಮಗೆ ಬರುತ್ತೆ. ಸೊ ಆ ಒಂದು ಕಾರಣದಿಂದ ಅರ್ಥ ಆಯ್ತಲ್ವಾ, ತಮ್ನೇಲ್ ಚೆನ್ನಾಗಿರ್ಬೇಕು. ಸ್ಟಾರ್ಟಿಂಗ್ ಮೂವತ್ತು ಸೆಕೆಂಡಿಂದ ಒಂದು ಐವತ್ತು ಸೆಕೆಂಡು ಒಂದಷ್ಟು ಇನ್ಫಾರ್ಮೇಶನ್ ಯೂಸ್ಫುಲ್ ಆಗಿರಬೇಕು. ಆ ಥರದ್ದೊಂದು ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೇಕಾಗುತ್ತೆ. ಇನ್ನು ನೆಕ್ಸ್ಟು ಬರೋದಾದ್ರೆ ವಿಡಿಯೋ ಹಾಕಿದ್ರೆ ಮತ್ತೆ ತಮ್ನೇಲ್ ಹಾಕಿದ್ರೆ ನೆಕ್ಸ್ಟ್ ನಿಮ್ದು ಟ್ಯಾಗ್ಸನ್ನು ಹಾಕ್ಬೇಕಾಗುತ್ತೆ. ಸೊ ಟ್ಯಾಗ್ಸನ್ನು ಯಾವ ಥರ ಹಾಕಬೇಕು, ನಿಮಗೆ ಟ್ಯಾಗ್ಸ್ ಗೊತ್ತಾಗಲಿಲ್ಲ, ನೀವು ಯಾವುದೋ ಒಂದು ಕುಕಿಂಗ್ ಅಥವಾ ಯಾವುದೋ ಒಂದು ಅಗ್ರಿಕಲ್ಚರ್ದು ಅಥವಾ ಟೆಕ್ ಬಗ್ಗೆ ನೀವು ಆ ಟ್ಯಾಗ್ ವಿಡಿಯೋ ಮಾಡಿದ್ರ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಫ್ರೀ ಆಗಿರ್ತಕ್ಕಂಥ ಟ್ಯಾಗ್ಸು ನಿಮಗೆ ಸಿಗುತ್ತೆ. ಸೊ ರ್ಯಾಪಿಡ್ ಟ್ಯಾಗ್ಸ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಟ್ಯಾಗ್ಸ್ ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ. ಆ ಒಂದು ಟ್ಯಾಗ್ಸ್ ಅಲ್ಲಿ ಸರ್ಚ್ ಮಾಡಬೇಕು, ನಿಮ್ಗೆ ಯಾವುದ್ರ ಬಗ್ಗೆ ಟ್ಯಾಗ್ಸ್ ಬೇಕು ಅಂತ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಫ್ರೀಯಾಗಿ. ಅಲ್ಲಿ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರಲ್ವಾ, ಅಲ್ಲಿ ಪೇಸ್ಟ್ ಮಾಡಿದಾಗ ಅಲ್ಲಿ ಪೇಸ್ಟ್ ಆಗುತ್ತೆ. ಮತ್ತೆ ಅದನ್ನ ಆಮೇಲೆ ಅಪ್ಲೋಡ್ ಮಾಡ್ಕೊಳ್ಬೋದು. ಮತ್ತೆ ಹ್ಯಾಶ್ ಟ್ಯಾಗ್ಸು ಅಷ್ಟೇ, ಆ ಒಂದು ಕಂಟೆಂಟ್ಗೆ ಆ ಒಂದು ವಿಡಿಯೋಗೆ ರಿಲೇಟ್ ಆಗಿರ್ತದೆ ಅಂದ್ರೆ ಆ ವಿಡಿಯೋ ಯಾವ್ದ್ರ ಬಗ್ಗೆ ಮಾಡಿರ್ತೀರಾ ಅದ್ರಗಡೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ನೀವು ಹ್ಯಾಶ್ ಟ್ಯಾಗ್ಸ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಥವಾ ಕಾಪಿ ಪೇಸ್ಟ್ ಮಾಡಿಕೊಂಡು ಅಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಟ್ಯಾಗ್ಸು ಹ್ಯಾಶ್ ಟ್ಯಾಗ್ಸ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚಾನಲ್ ಬೇಗ ರೀಚ್ ಆಗುತ್ತೆ, ಹೆಚ್ಚಿನ ಜನರನ್ನ ತಲುಪುತ್ತೆ. ನೀವೇನು ಹಾಕದೇ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಫೇಮಸ್ ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ನಾವೇನು ಸೆಲೆಬ್ರಿಟಿಗಳಲ್ಲ, ಸೊ ಸೆಲೆಬ್ರಿಟಿಗಳು ಏನೂ ಹಾಕೋದಿಲ್ಲ, ಬಟ್ ನಾವು ಇಲ್ಲಿ ಹಾಕ್ಲೇಬೇಕಾಗುತ್ತೆ. ಒಂದು ದಿನ ಆ ಒಂದು ಸೆಲೆಬ್ರಿಟಿ ಸ್ಥಾನಕ್ಕೆ ನಾವು ಹೋದ್ರೂ ಹೋಗ್ಬೋದು, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಇವೆಲ್ಲ ಅಪ್ಲೋಡ್ ಮಾಡೋದಕ್ಕೆ ಮುಂಚೆ ನಿಮ್ಮ ಚಾನಲ್ ಸೆಟ್ಟಿಂಗ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವೈ ಟಿ ಸ್ಟುಡಿಯೋದಲ್ಲಿ ನಿಮ್ಮ ಚಾನಲ್ ಸೆಟ್ಟಿಂಗ್ಸ್ ಅನ್ನು ಮಾಡ್ಕೊಳ್ಬೇಕಾಗುತ್ತೆ. ಕ್ರೋಮ್ಗೆ ಹೋಗಿ ನೀವು ವೈ ಟಿ ಸ್ಟುಡಿಯೋ ಲಾಗಿನ್ ಆಗಿ ನೀವು ಅಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ ಒಂದಷ್ಟು ಬದಲಾವಣೆಗಳು ಮಾಡ್ಕೋಬೇಕು. ಟ್ಯಾಗ್ಸ್ ಅಂತ ಬರುತ್ತೆ, ಕೀವರ್ಡ್ಸ್ ಅಂತ ಬರುತ್ತೆ. ಏನ್ ಕೀವರ್ಡ್ಸ್ ಅಂದ್ರೆ ನಿಮ್ಮ ಒಂದು ಚಾನಲ್ ಯಾವ್ದ್ರ ರಿಲೇಟೆಡ್ ಇರುತ್ತೋ ಅದೆಲ್ಲ ಕೀವರ್ಡ್ಸ್ ಅನ್ನ ನೀವು ಅಲ್ಲಿ ಹಾಕಿದ್ರೆ ನಿಮ್ಮ ಚಾನಲ್ಗೆ ಒಂದು ರೆಕಮೆಂಡ್ ಮಾಡುತ್ತೆ. ಆಗ ವ್ಯೂವರ್ಸು ಸಬ್ಸ್ಕ್ರೈಬರ್ಸು ಜಾಸ್ತಿ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಕೀವರ್ಡ್ಸನ್ನು ಹಾಕಬೇಕಾಗುತ್ತೆ, ಚಾನಲ್ ಸೆಟ್ಟಿಂಗ್ಸನ್ನು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ವಿಡಿಯೋನ ಡೈರೆಕ್ಟ್ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಒಂದು ನಿರ್ದಿಷ್ಟವಾದಂಥ ಒಂದು ಟೈಮನ್ನು ಇಟ್ಕೊಳ್ಳಿ, ಒಂದು ನಿರ್ದಿಷ್ಟವಾದ ಒಂದು ಟೈಮ್ ಇಟ್ಕೊಂಡು ಸೊ ಪ್ರತಿನಿತ್ಯ ಓಕೆ ನಿಮ್ಮ ವ್ಯೂವರ್ಸು ಅನಾಲಿಟಿಕ್ಸ್ ನಾವು ನೋಡಬೇಕಾಗುತ್ತೆ. ಒಂದು ಸ್ಟಾರ್ಟಿಂಗ್ ಒಂದು ಹತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅನಾಲಿಟಿಕ್ಸು ನಿಮ್ಮ ವೀಡಿಯೋಸು ಯಾವ ಟೈಮಲ್ಲಿ ಜಾಸ್ತಿ ಜನ ನೋಡ್ತಾರೆ ಅಂತ. ಅಂಥ ಟೈಮಲ್ಲಿ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಅನ್ಲಿಸ್ಟೆಡ್ ಮಾಡಿ ಒಂದು ವಿಡಿಯೋನ ಸ್ಕೆಡ್ಯೂಲ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಆಟೋಮೆಟಿಕ್ಲಿ ನೀವು ಫೋನ್ ಸ್ವಿಚ್ ಆಫ್ ಆಗಿದ್ರು ಆ ವಿಡಿಯೋ ಪಬ್ಲಿಷ್ ಆಗುತ್ತೆ. ಸೊ ಅರ್ಥ ಆಯ್ತಾ? ಮತ್ತೆ ವಿಡಿಯೋ ಎಲ್ಲ ಸೆಟ್ಟಿಂಗ್ಸ್ ಮಾಡಿದ್ರೆ, ಸ್ಕೆಡ್ಯೂಲ್ ಮಾಡಿದ್ರೆ ಓಕೆ ಅಪ್ಲೋಡ್ ಆಗುತ್ತೆ. ಯಾವ ಟೈಮ್ಗೆ ನೀವು ಮಾಡಿರ್ತೀರ ಆ ಟೈಮ್ಗೆ ಅಪ್ಲೋಡ್ ಆಗುತ್ತೆ. ನಿಮ್ಮ ವ್ಯೂವರ್ಸ್ ಯಾವ ಟೈಮಲ್ಲಿ ನೋಡ್ತಾರೆ ಅಲ್ಲಿಂದ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೀವು ಅಪ್ಲೋಡ್ ಮಾಡಿದ್ರಂತ ಅಂದ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಎಲ್ಲ ಪಬ್ಲಿಷ್ ಆಯಿತು, ಮತ್ತೆ ವ್ಯೂಸ್ ಕಡಿಮೆ ಬರ್ತಾ ಇರುತ್ತೆ. ಏನು ಮಾಡ್ತೀರಾ? ಪಟ್ ಅಂತ ವಿಡಿಯೋನ ಶೇರ್ ಮಾಡ್ತೀರಾ. ನಿಮ್ಮ ವಾಟ್ಸಪ್ ಗ್ರೂಪ್ಗಿರ್ಬೋದು, ಫೇಸ್ಬುಕ್ ಗ್ರೂಪ್ಸ್ ಇರ್ಬೋದು, ಇನ್ಸ್ಟಾಗ್ರಾಮ್, ಸಾಮಾಜಿಕ ಮಾಧ್ಯಮಗಳಂತ ನಾವು ಏನು ಕರಿತೀವಿ ಅದರಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಕರಿ ಏನು ಕರಿತೀವಿ, ಅಲ್ಲಿ ಆ ಒಂದು ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಶೇರ್ ಮಾಡಬೇಕು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಕೌಂಟ್ ಎಲ್ಲ ಒಂದು ಇದರಲ್ಲೂ ನಿಮ್ಮ ಒಂದು ಅಕೌಂಟ್ ಇದ್ದೇ ಇರುತ್ತಲ್ವಾ, ಅಲ್ಲಿ ನೀವು ಶೇರ್ ಮಾಡಿ ಸ್ಟಾರ್ಟಿಂಗಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೇಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಸ್ನೇಹಿತರು ಯಾರೋ ನಿಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಎಲ್ಲ ಸುಮಾರು ಜನ ಇರ್ತಾರೆ, ಶೇರ್ ಮಾಡಿಬಿಟ್ಟು ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಥರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಟಾರ್ಟಿಂಗ್ ಒಂದಷ್ಟು ಟಿಪ್ಸನ್ನು ಸಹ ಅವರು ಕೊಡ್ತಾರೆ, ನೀವು ಏನೇನು ಮಿಸ್ಟೇಕ್ ಮಾಡಿದ್ದೀರಾ ಅವೆಲ್ಲವನ್ನು ಕೊಡ್ತಾರೆ. ಅದಕ್ಕೆ ನೀವು ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಾವು ಹುಟ್ಟಿದ ತಕ್ಷಣ ನಡೆದಾಡ್ಬೇಕಂದ್ರೆ ಆಗೋದಿಲ್ಲ, ಒಂದಷ್ಟು ಸಮಯ ಅನ್ನೋದು ಹಿಡ್ಕೊಳ್ಳುತ್ತೆ. ಇದು ಅಷ್ಟೇ, ಯೂಟ್ಯೂಬ್ ಅನ್ನೋದು ಅಷ್ಟೇ, ಡೇ ಬೈ ಡೇ ಅದು ಕ್ಲಿಕ್ ಆಗ್ತಾ ಹೋಗುತ್ತೆ. ಸೊ ನಾವು ನಾವು ಡೇ ಬೈ ಡೇ ನಾವು ಅಪ್ಗ್ರೇಡ್ ಆಗ್ತಾ ಇರಬೇಕು. ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಟಿಪ್ಸ್ ಅಂತ ನಾವು ನೋಡೋದಾದ್ರೆ ಕನ್ಸಿಸ್ಟೆನ್ಸಿಯಾಗಿ ನಾವು ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಸೊ ನಾವೇನೋ ಕಾಟಾಚಾರಕ್ಕೆ ಒಂದೆರಡು ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಡೋದು, ವ್ಯೂಸ್ ಬರಿಲ್ಲ, ಡ್ರಾಪ್ ಔಟ್ ಆಗಿಬಿಡೋದು, ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಹತ್ತು ವ್ಯೂಸ್ ಬರಲಿ, ನೂರು ಬರಲಿ, ಒಂದು ಲಕ್ಷ ಬರಲಿ, ಎರಡು ಲಕ್ಷ ಬರಲಿ, ತಲೆ ಕೆಡಿಸ್ಕೋಬೇಡಿ. ಕನ್ಸಿಸ್ಟೆನ್ಸಿ ಕೆಲಸ ಮಾಡ್ತಾನೆ ಇರಬೇಕಾಗುತ್ತೆ. ಯಾವ ವಿಡಿಯೋ ಯಾವಾಗ ವೈರಲ್ ಆಗುತ್ತೆ ಅಂತ ನನಗೂ ಗೊತ್ತಿರೋದಿಲ್ಲ, ನಿಮಗೂ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ಸೊ ಆ ಒಂದು ಕಾರಣದಿಂದ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿ. ಕನಿಷ್ಠ ಒಂದು ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡಿ. ಆಗಿಲ್ಲ ತಲೆ ಕೆಡಿಸ್ಕೋಬೇಡಿ. ಎರಡು ದಿನಕ್ಕೊಂದ್ಸಲ ಹಾಕಿ ಅಥವಾ ಮೂರು ದಿನಕ್ಕೊಂದ್ಸಲ, ವೀಕ್ಲಿ ಎರಡು ಹಾಕಿ, ಮಂತ್ಲಿ ಒಂದು ಐದರಿಂದ ಆರು ವೀಡಿಯೋಸ್ ಕಂಟಿನ್ಯೂಸ್ ಆಗಿ ನೀವು ಅಪ್ಲೋಡ್ ಮಾಡ್ಕೊಳ್ತಾ ಬನ್ನಿ. ಕಂಟಿನ್ಯೂಸ್ ಆಗಿ ಮಾಡಿ, ಒಂದಲ್ಲ ಎರಡು ವರ್ಷ ಆದರೂ ತಗೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಕನ್ಸಿಸ್ಟೆನ್ಸಿ ಕೆಲಸ ಮಾಡಿ. ಆ ಎರಡು ವರ್ಷದ ನಂತರ ನೀವು ಅಪ್ಲೋಡ್ ಮಾಡ್ತಕ್ಕಂಥ ವೀಡಿಯೋಸ್ ನೋಡಿ, ಫಸ್ಟ್ ವಿಡಿಯೋ ನೋಡಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಸೊ ಅರ್ಥ ಆಯ್ತಲ್ಲ? ಎಕ್ಸ್ಪೀರಿಯನ್ಸ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ವ್ಯೂವರ್ಸು ಅಷ್ಟೇ, ಸಬ್ಸ್ಕ್ರೈಬರ್ಸು ಅಷ್ಟೇ, ನಿಮಗೆ ಆಡಿಯನ್ಸು ರೀಚ್ ಆಗ್ತಾ ಹೋಗುತ್ತೆ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಿದಾಗ. ನೀವು ಎಕ್ವಿಪ್ಮೆಂಟ್ಸ್ ವಿಚಾರಕ್ಕೆ ಬರೋದಾದರೆ ಟ್ರೈಪ್ಯಾಡ್ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ಒಂದು ಟ್ರೈಪ್ಯಾಡನ್ನು ತೊಗೊಂಡು ಮೊಬೈಲಲ್ಲಿ ಶೂಟ್ ಮಾಡೋದಕ್ಕೆ ಆರಂಭ ಮಾಡಿ. ಸೊ ಟ್ರೈಪ್ಯಾಡ್ಗೂ ಅಷ್ಟೇ ಹೆಚ್ಚಿನ ಒಂದು ಬಂಡವಾಳ ಹಾಕುವಂಥ ಅವಶ್ಯಕತೆ ಇರಲಿಲ್ಲ. ಮೈಕ್ ಇಲ್ಲ ಅಂದರೆ ಮೈಕ್ ತೊಗೊಳ್ಳಿ, ಕಡಿಮೆ ಬಜೆಟಲ್ಲಿ ಸಾಧ್ಯವಾದಷ್ಟು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಬಜೆಟಲ್ಲಿ ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿ. ಸುಮಾರು ಜನ ಇನ್ಸ್ಪಿರೇಷನ್ನ ನಾವು ತೊಗೋಬೋದು. ಯಾಕಂದರೆ ಯೂಟ್ಯೂಬಲ್ಲಿ ಇವತ್ತು ಕಡಿಮೆ ಬಜೆಟಲ್ಲಿ ಒಂದು ಅವರ ಒಂದು ಸ್ಕಿಲ್ಸ್ ಇಲ್ಲಿ ಬೇಕಿರೋದು ಅಷ್ಟೇ, ಸ್ಕಿಲ್ಸು, ಎಡಿಟಿಂಗು, ತಮ್ಮನೇಲಿ ಇಷ್ಟೇ ಇರೋದು.
ನಾವು ಯಾವ ರೀತಿ ವಿಡಿಯೋಸ್ನ ಎಡಿಟಿಂಗ್ ಮಾಡ್ತೀವಿ, ತಮ್ನೇಲು ಮತ್ತು ನಾವು ಯಾವ ಥರ ಕಂಟೆಂಟ್ನ ಎಕ್ಸ್ಪ್ಲನೇಷನ್ ಮಾಡ್ತೀವಿ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಿಮ್ಮ ಸ್ಕಿಲ್ಲು, ನಿಮ್ಮ ಟ್ಯಾಲೆಂಟ್ನ ಎಷ್ಟು ಇಲ್ಲಿ ಇನ್ವಾಲ್ವ್ ಮಾಡ್ತೀರೋ ಅಷ್ಟು ನೀವು ಒಂದು ಹೆಸರನ್ನು ಗಳಿಸ್ಬೋದು, ಅಷ್ಟು ಅರ್ನಿಂಗ್ಸನ್ನು ನೀವು ಮಾಡ್ಬೋದು. ಓಕೆನಾ? ಇನ್ನು ಒಂದು ವರ್ಷ ಅಥವಾ ಒಂದು ಎರಡು ವರ್ಷಗಳ ಕಾಲ ನೀವು ಇಲ್ಲಿ ಸ್ಟ್ರಗಲ್ ಮಾಡಲೇಬೇಕಾಗುತ್ತೆ. ಒಂದು ದಿನದಲ್ಲಿ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಸೊ ಅರ್ಥ ಆಯ್ತಾ? ಸೊ ಆ ಒಂದು ಕಾರಣದಿಂದ ಇದು ಬೇಸಿಕ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವಿಡಿಯೋನ ಕೊನೆ ತನಕ ನೋಡಿದ್ರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಯಾಕಂದ್ರೆ ಕೆಲವೊಂದಿಷ್ಟು ಟಿಪ್ಸ್ ಅಂತ ಬಂದಾಗ ಪಬ್ಲಿಕ್ ಅದನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ಗೆ ಏನಾದರೂ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಹೀಗೆ ಇರಲಿ. ನಮಸ್ಕಾರ.